ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಹಾಸನ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯದ ನವೀಕರಣ ಮತ್ತು ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಕೇಂದ್ರ ಶಿಕ್ಷಣ ಸಚಿವರಿಗೆ ಸಂಸದ ಶ್ರೇಯಸ್ ಪಟೇಲ್ ಮನವಿ. ಕಾಡಾನೆ ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿ ಐದನೇ ದಿನಕ್ಕೆ ಕಾಲಿಟ್ಟ ಪ್ರತಿಭಟನೆ ಮತ್ತು ಅರಕಲಗೂಡು ತಾಲೂಕು ಕಚೇರಿ ಆವರಣದಲ್ಲೇ ಸ್ಥಳೀಯರ ಹೊಡೆದಾಟ. ವಾರ್ತೆಗಳ ವಿವರ. ಕೇಂದ್ರ ಶಿಕ್ಷಣ ಸಚಿವರಾದ ಶ್ರೀ ಧರ್ಮೇಂದ್ರ ಪ್ರಧಾನ್ ಅವರನ್ನು ಸಂಸದ ಶ್ರೇಯಸ್ ಪಟೇಲ್ ಭೇಟಿಯಾಗಿ ಸಮಾಲೋಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯ ಮಾವಿನಕೆರೆಯ ಜವಾಹರ್ ನವೋದಯ ವಿದ್ಯಾಲಯದ ನವೀಕರಣ ಮತ್ತು ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ ನೆರವೇರಿಸುವಂತೆ ಮನವಿ ಸಲ್ಲಿಸಿದರು. ಪ್ರಸ್ತುತ ವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿದ್ದು, ಅವರ ಶಿಕ್ಷಣ, ಕ್ರೀಡೆ ಮತ್ತಿತರ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ತೋರುತ್ತಿದ್ದಾರೆ. ಅವರಿಗೆ ಅವಶ್ಯಕ ಸೌಲಭ್ಯಗಳನ್ನು ಕಲ್ಪಿಸಿ ಪ್ರೋತ್ಸಾಹಿಸುವುದು ಸರ್ಕಾರದ ಕರ್ತವ್ಯವಾಗಿದೆ. ಮಾನ್ಯ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಶಾಲೆಯ ನವೀಕರಣದ ಬಗ್ಗೆ ಭರವಸೆ ನೀಡಿದರು. ಕಾಡಾನೆಯಿಂದ ಶಾಶ್ವತ ಪರಿಹಾರಕ್ಕಾಗಿ ನಡೆಯುತ್ತಿರುವ ಐದನೇ ದಿನದ ಹೋರಾಟದ ಸ್ಥಳಕ್ಕೆ ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಸಾಥ್ ನೀಡಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಕಾಡಾನೆ ವಿಚಾರವಾಗಿ ಸರಕಾರಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದು, ಸಕಲೇಶಪುರ ಭಾಗದಲ್ಲಿ ಸ್ವಲ್ಪ ಆನೆಗಳ ಹಾವಳಿ ಕಡಿಮೆ ಆಗಿದ್ದು, ಆಲೂರು ಭಾಗದಲ್ಲೂ ಆನೆಗಳು ಇದ್ದು, ಬೇಲೂರು ಕಡೆಯಲ್ಲಿ ಅತಿ ಹೆಚ್ಚು ಇದೆ. ಇದುವರೆಗೂ ರೈತರ ಬೆಳೆಗಳು ಸಾಕಷ್ಟು ನಷ್ಟವಾಗಿದೆ. ಕಳೆದ ಹತ್ತು ವರ್ಷಗಳ ಹಿಂದೆ ಕಾಂಗ್ರೆಸ್ ಸರಕಾರದ ವೇಳೆ ಎ ಮಂಜು ಸಚಿವರಾಗಿದ್ದಾಗ ಬೇಲೂರು ತಾಲೂಕಿನಲ್ಲಿ ಒಂದು ಕಾಡಾನೆ ಕಾರಿಡಾರ್ ಮಾಡಿ ಒಂದು ಶಾಶ್ವತ ಪರಿಹಾರ ಮಾಡಬೇಕು. ತಾತ್ಕಾಲಿಕ ಪರಿಹಾರದಿಂದ ಯಾವ ಪ್ರಯೋಜನ ಆಗುವುದಿಲ್ಲ ಎಂದು ಮನಗಂಡು ಹದಿನೇಳು ಸಾವಿರ ಎಕರೆ ಅರಣ್ಯ ಭೂಮಿ ಮತ್ತು ರೆವೆನ್ಯೂ ಭೂಮಿಯನ್ನು ಕಾರಿಡಾರ್ ಮಾಡುವ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಯಿತು ಎಂದರು. ಇನ್ನು ಕಾರಿಡಾರ್ಗೆ ಪಡೆದಿರುವ ರೈತರಿಗೆ ಭೂ ಪರಿಹಾರ ಕೊಡಬೇಕೆಂದು ಎಷ್ಟೇ ಒತ್ತಡ ಹಾಕಿದರೂ ಇದುವರೆಗೆ ಜಾರಿಗೆ ಬಂದಿರುವುದಿಲ್ಲ. ಯಾವ ಕಾರಣಕ್ಕಾಗಿ ಕಾಡಾನೆಗಳು ನಾಡಿಗೆ ಬರುತ್ತಿದೆ? ಕಾಡಿನಲ್ಲಿ ಆಹಾರವಿಲ್ಲ ಎಂದು ನಾಡಿನಲ್ಲಿ ಕಾಡು ಇರುವುದರಿಂದ ಬರುತ್ತಿದೆ. ಈಗಲಾದರೂ ಸರಕಾರ ಎಚ್ಚೆತ್ತುಕೊಂಡು ಸೌತ್ ಆಫ್ರಿಕಾದಲ್ಲಿ ಇರುವ ನ್ಯಾಷನಲ್ ಪಾರ್ಕ್ ಇದ್ದು, ಆನೆಗಳಿಗಾಗಿಯೇ ಬೇರೆ ಪಾರ್ಕ್ ಮಾಡಲಾಗಿದೆ. ಅದರಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮುಂದಾಗಬೇಕು ಎಂದು ಹೇಳಿದರು.
ಸರ್ಕಾರ ಎಲ್ಲೋ ಒಂದು ಕಡೆ ಆ ಸರ್ಕಾರ ಈ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸಲ್ಲ. ಸರ್ಕಾರಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿವೆ, ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿವೆ. ಇವತ್ತು ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಆನೆಗಳ ಹಾವಳಿ. ಆಲೂರು ಭಾಗದಲ್ಲೂ ಕೂಡ ಇದೆ, ಆದರೆ ಬೇಲೂರು ಭಾಗದಲ್ಲಿ ಅತಿ ಹೆಚ್ಚು ಇದೆ. ಮೊದಲು ಇದಿರಲಿಲ್ಲ. ಸಾವಿರದ ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ನಮ್ಮ ಚೀಕ್ರಳ್ಳಿನಲ್ಲಿ ಒಬ್ಬರು ಆ ಆನೆಯಿಂದ ತುಳಿತಕ್ಕೊಳಗಾಗಿ ಶಾಶ್ವತ ಅಂಗವೈಕಲ್ಯಕ್ಕೆ ಒಳಗಾಗಿದ್ದು ಬಿಟ್ಟರೆ ಈವರೆಗೂ ಆ ಒಂದು ಸಮಸ್ಯೆ ಇರಲಿಲ್ಲ. ಅದೀಗ ಒಂದು ಮೂರು ನಾಲ್ಕು ವರ್ಷದಿಂದ ನಮ್ಮ ಬೇಲೂರು ತಾಲೂಕಿನಲ್ಲಿದೆ, ಮೂಡಿಗೆರೆ ತಾಲೂಕಿನಲ್ಲಿದೆ. ನಮ್ಮಲ್ಲಂತೂ ಸಕಲೇಶಪುರ ಮತ್ತು ಆಲೂರು ತಾಲೂಕಿನಲ್ಲಿ ನಮ್ಮ ರೈತರನ್ನ, ಕಾರ್ಮಿಕರ ಜೀವಗಳನ್ನ ಹಿಂಡಿ ಹೀರಿ ಹಿಪ್ಪೆ ಮಾಡಿವೆ. ಬೆಳೆಗಳು ಸಾಕಷ್ಟು ನಷ್ಟ ಆಗಿದ್ದಾವೆ. ಇದಕ್ಕೆ ನಾವು ಸುಮಾರು ಹತ್ತು ವರ್ಷದ ಹಿಂದೆ ಮಾನ್ಯ ಎ ಮಂಜು ಅವರು ಮಂತ್ರಿಗಳಾಗಿದ್ದರು, ಕಾಂಗ್ರೆಸ್ ಸರ್ಕಾರ ಇತ್ತು. ಬೇಲೂರು ತಾಲೂಕಿನಲ್ಲಿ ಒಂದು ಆನೆ ಕಾರಿಡಾರ್ನ ಮಾಡಬೇಕು, ಒಂದು ಶಾಶ್ವತ ಪರಿಹಾರವನ್ನು ಮಾಡಬೇಕು, ತಾತ್ಕಾಲಿಕ ಪರಿಹಾರಗಳಿಂದ ಯಾವುದೇ ಕ್ರಮ ಆಗಲ್ಲ ಎಂಬತಕ್ಕಂಥದ್ದನ್ನ ಮನಗಂಡು ನಾವು ನಮ್ಮ ಹೆತ್ತೂರು ಹೋಬಳಿಯ ಸುಮಾರು ಎಂಟು ಹಳ್ಳಿಗಳಲ್ಲಿ ರೈತರೇ ಸ್ವತಃ ನಮ್ಮೆಲ್ಲ ನಮ್ಮ ಪರಮೇಶ್ವರಿಗೆ, ನಮ್ಮ ಮೊಗಸಾವರ, ನಮ್ಮ ಕುಮಾರ್ ಇವರಿಗೆಲ್ಲ ಗೊತ್ತಿದೆ ಚೆನ್ನಾಗಿ, ನಮ್ಮ ತಾಲೂಕಲ್ಲಿ ಇದ್ದಾರೆ. ನಾವು ಮೂರು ಸಾವಿರ ಎಕರೆಯನ್ನ ರೈತರಿಂದ ಕೊಡ್ತಕ್ಕಂಥದ್ದು, ಉಳಿದ ಹದಿನೇಳು ಸಾವಿರ ಎಕರೆಯನ್ನ ಅರಣ್ಯ ಭೂಮಿ ಮತ್ತು ರೆವಿನ್ಯೂ ಭೂಮಿಯನ್ನ ಪಡೆದು ಆನೆ ಕಾರಿಡಾರ್ ಮಾಡಬೇಕು ಅಂತ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ವಿ. ಸುಮಾರು ಇಪ್ಪತ್ತು ಇನ್ನೂರ ಎಪ್ಪತ್ತೆರಡು ಕೋಟಿ ಹಣವನ್ನು ರೈತರಿಗೆ ಕೊಡಬೇಕು ಭೂ ಮಾಲೀಕರಿಗೆ ಅಂತ. ಎಷ್ಟೇ ಒತ್ತಡ ಹಾಕಿದ್ರು ಕೂಡ ಅದು ಜಾರಿಗೆ ಬಂದಿಲ್ಲ. ರೈಲ್ವೆ ಬ್ಯಾರಿಕೇಡ್ ಆಗ್ತಾ ಇದೆ, ಬೇರೆ ಬೇರೆ ತಾತ್ಕಾಲಿಕ ಕ್ರಮಗಳಾಗ್ತಾ ಇದೆ. ಆದ್ರೆ ಮೂಲ ಉದ್ದೇಶವನ್ನ, ಮೂಲ ಕಾರಣವನ್ನೇ ಇಲಾಖೆ ಮರ್ತಂಗೆ ಕಾಣ್ತಾ ಇದೆ. ನಮ್ಮ ಬೇಡಿಕೆ ಒಂದೇ, ಯಾವ ಕಾರಣಕ್ಕಾಗಿ ಆನೆಗಳು ನಾಡಿಗೆ ಬರ್ತಾ ಇದಾವೆ? ನಾಡಿನಲ್ಲಿ ಕಾಡಿರೋದ್ರಿಂದ ಬರ್ತಾ ಇದೆ. ನಮ್ಮ ಪ್ಲಾಂಟರ್ಗಳು, ನಮ್ಮ ಜಮೀನ್ದಾರ ಇವತ್ತು ಕಾಡನ್ನು ಬೆಳೆದಿರೋದ್ರಿಂದ ಬರ್ತಾ ಇದ್ದಾವೆ. ಅಲ್ಲಿ ಕಾಡಿಲ್ಲ, ನೀರಿಲ್ಲ, ಆಹಾರ ಇಲ್ಲ. ಇದನ್ನ ಹೇಳಿ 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 ನಾವು ಸಾಕಾಗಿ ಹೋಗಿದೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ, ಈಗಲಾದರೂ ಮೊನ್ನೆ ಮಂತ್ರಿಗಳು ಹೇಳಿದ್ದಾರೆ, ನಾವು ವಿಹಾರಧಾಮವನ್ನು ಸ್ಥಾಪಿಸಿರ್ತಕ್ಕಂಥ ಮಾತು ಹೇಳಿದ್ದಾರೆ. ನಮ್ಮ ಮಿನಿ ವಿಹಾರಧಾಮಗಳು ಬಹಳಷ್ಟು ಕಡೆ ಆಗಿದೆ, ಆಗಿ ಅವು ಕೂಡ ವಿಫಲ ಆಗಿದ್ದಾವೆ. ಶಾಶ್ವತ ಪರಿಹಾರ ಎಲ್ಲಾದ್ರೂ ಒಂದು ಕಡೆಗ ನಮ್ಮಲ್ಲಿ ಸೌತ್ ಆಫ್ರಿಕಾದಲ್ಲಿ ಕ್ರೂಗರ್ ನ್ಯಾಷನಲ್ ಪಾರ್ಕ್ ಅಂತಿದೆ, ಆನೆಗಳಿಗಾಗಿಯೇ ಬೇರೆ ಪಾರ್ಕ್ ಮಾಡಿದ್ದಾರೆ. ಖರ್ಚು ಬರ್ತಾ ಇದೆ, ಐನೂರು ಕೋಟಿ ಖರ್ಚು ಮಾಡ್ತಿದ್ದೀರಿ ನೀವು, ಇನ್ನೊಂದು ಐನೂರು ಕೋಟಿ ಆಗ್ಲಿ. ಕ್ಯಾಂಪ್ ಹಣ ಇದೆ, ಕ್ಯಾಂಪ್ ಹಣನ ಅದಕ್ಕೆ ಉಪಯೋಗಿಸಕ್ ಆಗಲ್ಲ ಅಂತ ಹೇಳ್ತಾರೆ. ಬದಲಾವಣೆ ಮಾಡ್ತಕ್ಕಂಥದ್ದು ಫಂಡನ್ನ ನಮಗೆ ಬಿಟ್ಟಿದ್ದು ಸರ್ಕಾರಕ್ಕೆ. ಆದ್ರಿಂದ ಕೇಂದ್ರ ಸರ್ಕಾರ ಮತ್ತು ಎರಡೂ ರಾಜ್ಯ ಸರ್ಕಾರಗಳು ಇದರ ಈ ನಿಟ್ಟಿನಲ್ಲಿ ಚುರುಕಾಗಬೇಕು. ಇವತ್ತು ನಮ್ಮ ಈ ನಾಲ್ಕು ತಾಲೂಕುಗಳಲ್ಲಾಗಿರ್ತಕ್ಕಂಥ ಬೆಳೆ ಹಾನಿ ಇವತ್ತು ಬೇರೆ ಬೇರೆ, ನಾವು ಮೊನ್ನೆ ನಮ್ಮ ಉದಯವರದಲ್ಲಿ ಒಂದು ಆಯಿತು, ನಮ್ಮ ಗೋಪಾಲಣ್ಣರು ಇದಾಗಿದ್ದವು, ಉಸ್ತುವಾರಿ ಸಚಿವರಾಗಿದ್ದ ಕಾಲದಲ್ಲಿ ಹದಿನೈದು ಲಕ್ಷ ರೂಪಾಯಿಯನ್ನ ಕೊಡಬೇಕಂತ ಒತ್ತಾಯ ಮಾಡಿದ್ವಿ, ಒಪ್ಪಿಗೆನೂ ಕೂಡ ಆಯಿತು. ಹಣ ಕೊಡೋದು ಒಂದು ಕಡೆ, ಅದು ತಾತ್ಕಾಲಿಕ ಪರಿಹಾರ. ಅದಾಗದೇ ಆದರೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಅವ್ರ ಕುಟುಂಬಕ್ಕೆ ಒಂದು ಶಾಶ್ವತ ಸರ್ಕಾರಿ ಉದ್ಯೋಗ ಕೊಡ್ಲಿ, ಸರ್ಕಾರಿ ಉದ್ಯೋಗ ಕೊಡ್ಲಿ.
ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂಕೆಆರ್ ಸೋಮೇಶ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು, ರೈತ ಸಂಘದ ಮುಖಂಡ ಬಳ್ಳೂರು ಸ್ವಾಮಿಗೌಡ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಜಯ ಕರ್ನಾಟಕ ಬೇಲೂರು ತಾಲೂಕು ಅಧ್ಯಕ್ಷ ಎಸ್ಎಂ ರಾಜು, ಆಲೂರು ತಾಲೂಕು ಅಧ್ಯಕ್ಷ ಸಂದೇಶ್, ಕಾರ್ಯಾಧ್ಯಕ್ಷ ಲಕ್ಷ್ಮಣ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ತಾಲೂಕು ಕಚೇರಿ ಆವರಣದಲ್ಲಿಯೇ ಸ್ಥಳೀಯರು ಹೊಡೆದಾಡಿಕೊಂಡಿರುವ ಘಟನೆ ನಡೆದಿದೆ. ಪಟ್ಟಣದ ತಾಲೂಕು ಕಚೇರಿಯ ಒಳಾಂಗಣದ ತಹಶೀಲ್ದಾರ್ ಕೊಠಡಿ ಎದುರು ಸ್ಥಳೀಯರಾದ ಇಬ್ಬರು ಸಾರ್ವಜನಿಕರ ಎದುರು ಪರಸ್ಪರ ಹೊಡೆದಾಡಿಕೊಂಡಿರುವುದು ಕಾನೂನು ಸುವ್ಯವಸ್ಥೆ ಇಲ್ಲದಂತಾಗಿದೆ. ಈ ಇಬ್ಬರ ಮಾರಾಮಾರಿ ಕಂಡು ಜನತೆ ಬೆಚ್ಚಿಬಿದ್ದಿದ್ದು, ತಾಲೂಕು ಕಚೇರಿಯ ಒಳಗೂ ಹೊರಗೂ ಸೂಕ್ತ ರಕ್ಷಣೆ ಇಲ್ಲದಂತಾಗಿದೆ. ಇದೀಗ ಜಾಹೀರಾತು.
ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ಹಾಸನ ಭೀಮಾ ಮಳಿಗೆಯಲ್ಲಿ ಹನ್ನೊಂದನೇ ವಾರ್ಷಿಕೋತ್ಸವದ ಅದ್ಧೂರಿ ಆಚರಣೆ.
ಚಿನ್ನ ಪ್ರತಿ ಗ್ರಾಮ್ಗೆ ರೂಪಾಯಿ ಐನೂರರವರೆಗೆ ರಿಯಾಯಿತಿ, ವಜ್ರ ಪ್ರತಿ ಕ್ಯಾರೆಟ್ಗೆ ಫ್ಲಾಟ್ ರೂಪಾಯಿ ಏಳು ಸಾವಿರ ಕ್ಯಾಶ್ ಬ್ಯಾಕ್, ಜೊತೆಗೆ ರೂಪಾಯಿ ಒಂದು ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ವೌಚರ್. ಹೆಚ್ಚುವರಿಯಾಗಿ ಬೆಳ್ಳಿಯ ಮೇಲೆ ಪ್ರತಿ ಕೆಜಿಗೆ ರೂಪಾಯಿ ಐದು ಸಾವಿರದವರೆಗೆ ರಿಯಾಯಿತಿ ಪಡೆಯಿರಿ.
ಲಕ್ಕಿ ಡ್ರಾ ಮೂಲಕ ಪ್ರತಿದಿನ ಎರಡು ಅಪ್ರಿಲಿಯಾ ಸ್ಕೂಟರ್ಸ್ ಗೆಲ್ಲುವ ಅವಕಾಶ.
hassan ಬಿಎಂ ರಸ್ತೆಯಲ್ಲಿರುವ ಭೀಮಾ ಜುವೆಲರ್ಸ್ ಮಳಿಗೆಯಲ್ಲಿ ಮಾತ್ರ ಲಭ್ಯ. ಷರತ್ತುಗಳು ಅನ್ವಯ.
ಮಾಸ್ಟರ್ಸ್ ಪದವಿ ಪೂರ್ವ ಕಾಲೇಜು, ವಿವೇಕನಗರ, hassan. ಹತ್ತನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ನಮ್ಮ ಕಾಲೇಜಿನ ವತಿಯಿಂದ M T S C Masters Talent Search Exam twenty twenty five ಆಕಾಂಕ್ಷಿತರಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲು ತೀರ್ಮಾನಿಸಲಾಗಿದೆ. ಈ ಪರೀಕ್ಷೆಯಲ್ಲಿ ಒಂದರಿಂದ ಇಪ್ಪತ್ತನೇ ರ್ಯಾಂಕ್ ಪಡೆಯುವ ವಿದ್ಯಾರ್ಥಿಗಳಿಗೆ ತಲಾ ಇಪ್ಪತ್ತೈದು ಸಾವಿರ ನಗದು ಬಹುಮಾನ, ಇಪ್ಪತ್ತೊಂದರಿಂದ ನಲವತ್ತನೇ ರ್ಯಾಂಕ್ ಪಡೆಯುವ ವಿದ್ಯಾರ್ಥಿಗಳಿಗೆ ತಲಾ ಇಪ್ಪತ್ತು ಸಾವಿರ ನಗದು ಬಹುಮಾನ ಹಾಗೂ ನಲವತ್ತೊಂದರಿಂದ ಅರವತ್ತನೇ ರ್ಯಾಂಕ್ ಪಡೆಯುವ ವಿದ್ಯಾರ್ಥಿಗಳಿಗೆ ತಲಾ ಹದಿನೈದು ಸಾವಿರ ನಗದು ಬಹುಮಾನ ಕೊಡಲಾಗುವುದು. ಅಲ್ಲದೆ ಎಸ್ಎಸ್ಎಲ್ಸಿಯಲ್ಲಿ ಶೇಕಡಾ ತೊಂಬತ್ತೆಂಟು ಹಾಗೂ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ನಗದು ಬಹುಮಾನ ಹಾಗೂ ಶೇಕಡಾ ತೊಂಬತ್ತಾರರಿಂದ ತೊಂಬತ್ತೇಳು ಪಾಯಿಂಟ್ ಒಂಬತ್ತು ಒಂಬತ್ತು ಗಳಿಸಿದ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ ನಗದು ಬಹುಮಾನವನ್ನು S S L C board exam rewards ಆಗಿ ಕೊಡಲಾಗುತ್ತದೆ.
ಈ ಸುವರ್ಣಾವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವ ವಿದ್ಯಾರ್ಥಿಗಳು ಈ ಮೇಲಿನ ವಿಳಾಸದಲ್ಲಿ ಅಥವಾ ಈ ಕೆಳಕಂಡ ಆನ್ಲೈನ್ ಲಿಂಕ್ನಲ್ಲಿ ಉಚಿತವಾಗಿ ರಿಜಿಸ್ಟರ್ ಮಾಡಿಕೊಳ್ಳಲು ಕೋರಲಾಗಿದೆ ಮತ್ತು WhatsApp number nine double six three one four double five zero ಸಿಕ್ಸ್ಗೂ ಕಳುಹಿಸಬಹುದು. ಅಲ್ಲದೆ ರಿಜಿಸ್ಟ್ರೇಷನ್ ಮಾಡದೆ ನೇರವಾಗಿ ಬಂದ ವಿದ್ಯಾರ್ಥಿಗಳನ್ನು ಪರಿಗಣಿಸಲಾಗುವುದು. ಪರೀಕ್ಷೆ ನಡೆಯುವ ಸ್ಥಳ ಮಾಸ್ಟರ್ಸ್ ಪದವಿ ಪೂರ್ವ ಕಾಲೇಜು, ವಿವೇಕನಗರ, hassan. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ. ಸಮಯ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ zero eight one seven two two nine seven one six four, nine double six three one four double five zero six, eight two triple seven eight double five three four ಹಾಗೂ double eight six seven four three nine eight double five.
The ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು, ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Shubha square, B M road, Hassan. Phone number ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಒಂಬತ್ತು ಒಂಬತ್ತು ಐದು ಆರು ಸೊನ್ನೆ ಮತ್ತು ಸೊನ್ನೆ ಎಂಟು ಒಂದು ಏಳು ಎರಡು ನಾಲ್ಕು ಐದು ಎರಡು ಐದು ಒಂಬತ್ತು ಸೊನ್ನೆ. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
The ಕನ್ಸ್ ಗೋಲ್ಡನ್ ಡೈಮಂಡ್ಸ್ ಕಡೆಯಿಂದ ಮಾತಾಡ್ತಿರೋದು. ಡಿಸೆಂಬರ್ ಹತ್ತರಿಂದ ಮೂವತ್ತೊಂದರವರೆಗೆ ಇಯರಿಂಗ್ ಆಫರ್ ನಡೀತಾ ಇದೆ. ಒಂದು ಗ್ರಾಮ್ ಚಿನ್ನ ತೆಗೆದುಕೊಂಡರೆ ಎರಡು ಗ್ರಾಮ್ ಚಿನ್ನ ಎರಡು ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. ಹತ್ತು ಗ್ರಾಮ್ ಚಿನ್ನ ತೆಗೆದುಕೊಂಡರೆ ಇಪ್ಪತ್ತು ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. ಹಾಗೆ ಸಿಲ್ವರ್ ಕಾಲ್ ಚೈನ್ ಮತ್ತು ಕಾಲುಂಗುರದ ಮೇಲೆ ವೇಸ್ಟೇಜ್ ಮೇಕಿಂಗ್ ಇರುವುದಿಲ್ಲ. ಇದರ ಜೊತೆ ಲಕ್ಕಿ ಡ್ರಾ ಆಫರ್ ಕೂಡ ಇದೆ. ಆಕ್ಟಿವಾ ಸ್ಕೂಟರ್ ವಿನ್ ಆಗಬಹುದು. ನೀವು ಎಷ್ಟು ಗ್ರಾಮ್ ಚಿನ್ನ ತೆಗೆದುಕೊಳ್ಳುತ್ತೀರೋ ಅಷ್ಟು ಕೂಪನ್ ನಿಮಗೆ ಸಿಗುತ್ತದೆ. ಒಂದು ಗ್ರಾಮ್ ತೆಗೆದುಕೊಂಡರೆ ಒಂದು ಗ್ರಾಮ್ ಕೂಪನ್ ಸಿಗುತ್ತದೆ. ಐದು ಐದು ಗ್ರಾಮ್ ತೆಗೆದುಕೊಂಡರೆ ಐದು ಕೂಪನ್ ಲಕ್ಕಿ ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. ಇಪ್ಪತ್ತು ಗ್ರಾಮ್ ತೆಗೆದುಕೊಂಡರೆ ಇಪ್ಪತ್ತು ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. ಬೇಗ ಬೇಗ ಬಂದು ಅವಕಾಶಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಕನ್ಸಿಗೆ ವಿಸಿಟ್ ಮಾಡಿ. Thank you.
ಆ, ಹಾಸನದ ಜನತೆ ಹಾಗೂ ಆ, ವೀಕ್ಷಕರಿಗೆ ಸಂತಸ I V F ಸಂಸ್ಥೆಯ ಕಡೆಯಿಂದ ನಮಸ್ಕಾರಗಳು. ಆ, ಸಂತಸ I V F ಸಂಸ್ಥೆಯು ಕಳೆದ ಹದಿನೈದು ಹದಿನಾರು ವರ್ಷದಿಂದ ಕರ್ನಾಟಕದ ಜನತೆಗೆ ಆ, ವಿಶ್ವಮಟ್ಟದ ಗುಣಮಟ್ಟದ ಆ, ಸೌಲಭ್ಯ, ಆರೋಗ್ಯ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಏನೇನು ಸೌಲಭ್ಯ ಅಂದರೆ, ಒಂದು ಮಕ್ಕಳಿಲ್ಲದ ದಂಪತಿಗಳಿಗೆ ಬೇಕಾಗುವಂಥ ಆ, ಸಮಾಲೋಚನೆ, ನಿಖರವಾದ ಸ್ಕ್ಯಾನಿಂಗ್, I U I ಅಂದರೆ ಗರ್ಭಕೋಶದೊಳಗೆ ವೀರ್ಯಧಾರಣೆ, I V F, ಭ್ರೂಣ biopsy, blastocyst culture, P R P ಅನ್ನೋ ಟೆಕ್ನಾಲಜಿ, ಲೇಸರ್ ಟೆಕ್ನಿಕ್ ಮುಂತಾದ ಸೌಲಭ್ಯಗಳು ಜೊತೆಗೆ ಆ, ಗರ್ಭಕೋಶ ದರ್ಶಕ, ಉದರ ದರ್ಶಕಗಳಂಥ ಸರ್ಜರಿಗಳನ್ನು ಸಹ ಸಂತಸ I V F ಸಂಸ್ಥೆಯಲ್ಲಿ ಆ, ಲಭ್ಯವಿದೆ. ಆ, ಈ ಸಂಸ್ಥೆಯು ಆ, ಸ್ಥಾಪಿತವಾಗಿ ಹದಿನಾರು ವರ್ಷ ಕಳೆದಿದೆ. ಈ ಹದಿನಾರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಆ, ಇದೇ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳ ಹದಿನೇಳು ಹದಿನೆಂಟು ಮಂಗಳವಾರ ಹಾಗೂ ಬುಧವಾರ ಆ, ಸಂತಸ I V F ಸಂಸ್ಥೆಯಲ್ಲಿ ಮಕ್ಕಳಿಲ್ಲದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರ ಇದೆ. ಆ, ಶಿಬಿರದಲ್ಲಿ ನಾವು ಉಚಿತವಾಗಿ ದಂಪತಿಗಳಿಗೆ ಸಮಾಲೋಚನೆ, ಆ, ಮಹಿಳೆಯರಿಗೆ T V S scanning scanning ಮಾಡಿಕೊಡ್ತೀವಿ ಹಾಗೂ ಪುರುಷರ ವೀರ್ಯಾಣು ಪರೀಕ್ಷೆ ಕೂಡ ಉಚಿತವಾಗಿ ಇರುತ್ತೆ. ಈ ಶಿಬಿರದಲ್ಲಿ ನೋಂದಾಯಿಸಿಕೊಂಡು I V F ಬೇಕಾಗೋ ದಂಪತಿಗಳಿಗೆ ರಿಯಾಯಿತಿ ದರದಲ್ಲಿ ಕೂಡ I V ಎಫ್ನ ಮಾಡಿಕೊಡಲಾಗುತ್ತದೆ. ಈ ಸೇವೆಯನ್ನು ಆ, ಜನತೆ ಉಪಯೋಗಿಸ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನಾರು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನ ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡಕ್ಕೆ ಏನೂ ಇಲ್ದಿದ್ರು.
ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಇದೀಗ ಹಾಸನದ ಆಕಾಶವಾಣಿ ಎದುರು ಸಾಲ್ಗಾಮಿ ರಸ್ತೆಯಲ್ಲಿ ಹೊಸದಾಗಿ ತೆರೆಯಲಾಗಿರುವ ಆಲ್ಫಾ ಬ್ಯೂಟಿ ಸಲೂನ್ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಸಲೂನ್ ಹಾಸನದ ಜನತೆಗೆ ಅತಿ ಕಡಿಮೆ ದರದಲ್ಲಿ ಪ್ರೀಮಿಯಂ ಸೇವೆಗಳನ್ನು ನೀಡುತ್ತಿದೆ. ಸಲೂನ್ನಲ್ಲಿ ಲಭ್ಯವಿರುವ ಸೇವೆಗಳು hair cutting, threading, waxing, pedicure, manicure, spa, gents hair cutting ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರ ಮತ್ತು ಬಿಯರ್ಡ್ ಟ್ರಿಮ್ಮಿಂಗ್ ಕೇವಲ ಐವತ್ತು ರೂಪಾಯಿಗಳು ಅತಿ ಕಡಿಮೆ ದರದಲ್ಲಿ ಹಾಸನದ ಜನತೆಗೆ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ವಿಶೇಷ ಫೇಶಿಯಲ್ಗಳು ಕೂಡ ಅತಿ ಕಡಿಮೆ ದರದಲ್ಲಿ ಮಾಡಲ್ಕೊಡಲಾಗುತ್ತಿದೆ. Lotus fruit facial, advanced facial, whitening ಮತ್ತು ಆಂಟಿ ಏಜಿಂಗ್ ಫೇಶಿಯಲ್ಗಳು ಹಾಗೂ ವಿಶೇಷ ಹೈಡ್ರಾ ಫೇಶಿಯಲ್ ಕೂಡ ಲಭ್ಯವಿದೆ. ಮಹಿಳೆಯರಿಗಾಗಿ ನುರಿತ ಹೇರ್ ಎಕ್ಸ್ಪರ್ಟ್ಸ್ಗಳಿಂದ ಉತ್ತಮ ಗುಣಮಟ್ಟದ ಮತ್ತು ಅತಿ ಕಡಿಮೆ ದರದಲ್ಲಿ ಬೊಟೆಕ್ಸ್ ಟ್ರೀಟ್ಮೆಂಟ್, ಬೋಟ್ಪ್ಲಾಸ್ಟಿ, ಸ್ಮೂತ್ನಿಂಗ್ ಮತ್ತು ಕೆರಟಿನ್ ಟ್ರೀಟ್ಮೆಂಟ್ ಕೂಡ ಲಭ್ಯವಿದೆ. ಬನ್ನಿ, ಈ ವಿಶೇಷ ಬ್ಯೂಟಿ ಮತ್ತು ಹೇರ್ ಪ್ಯಾಕೇಜ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಅಗತ್ಯಕ್ಕನುಗುಣವಾಗಿ ಈ ಸೇವೆಗಳನ್ನು ಅತಿ ಕಡಿಮೆ ದರದಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಈ ಸೀಸನ್ನ ಅತ್ಯಂತ ವಿಶೇಷ ಪ್ಯಾಕೇಜ್ಗಳು ಹಾಗೂ ಆಕರ್ಷಕ ಆಫರ್ಗಳು ನಿಮ್ಮ ಆಲ್ಫಾ ಬ್ಯೂಟಿ ಸಲೂನ್ನಲ್ಲಿ ಮಾತ್ರ. ಮೂರ್ ಸಾವಿರದ ಐನೂರು ರೂಪಾಯಿಯ ಪಾರ್ಟಿ ಪ್ಯಾಕೇಜ್ ಈಗ ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಮಾತ್ರ. ಹದಿನೈದು ಸಾವಿರ ರೂಪಾಯಿಯ ಬ್ರೈಡಲ್ ಪ್ಯಾಕೇಜ್ ಈಗ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಮಾತ್ರ. ಮತ್ತ್ಯಾಕೆ ತಡ? ಬನ್ನಿ, ಈ ವಿಶೇಷ ಪ್ಯಾಕೇಜ್ಗಳನ್ನು ಈಗಲೇ ನಿಮ್ಮದಾಗಿಸಿಕೊಳ್ಳಿ.
ಚೆನ್ನಾಗಿ ಅನ್ನಿಸ್ತು ಸರ್. ಇಲ್ಲಿ ನಾನು ಎರಡು ಸಲ ನನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೆ. ಹೇರ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿದ್ವಿ, ಮತ್ತು ಸ್ಟೆಪ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ವಿ. ಐಬ್ರೋಸಿಗೆ ಬರ್ತಾ ಇರ್ತೀವಿ. ನನ್ನ ಕಡೆಯಿಂದ ಒಂದು ಮೂರು ಜನಕ್ಕೆ ರೆಫರ್ ಮಾಡಿದ್ದೀನಿ. ಸರ್ವಿಸ್ ಚೆನ್ನಾಗಿದೆ ಸರ್. ಇಲ್ಲಿ ಬಾಯ್ಸ್ ಕೂಡ ಅಷ್ಟೇ, ಗರ್ಲ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಚೆನ್ನಾಗಿದೆ ಸರ್. ಎಲ್ಲರೂ ಬರ್ಬೋದು. ಎಲ್ಲ ಥರದ್ದು ಹೇರ್ ಕಟ್ಟಿಂಗ್ ಎಲ್ಲ, hair cutting must and should. Hair cutting ಅಂತೂ ತುಂಬ ಚೆನ್ನಾಗಿದೆ ಸರ್. ಸರ್ವಿಸ್ ಚೆನ್ನಾಗಿದೆ.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರಿಗೆ ನಗರದ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಪಕ್ಷದ ಮುಖಂಡರು ಶ್ರದ್ಧಾಂಜಲಿ ಅರ್ಪಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇ ಎಚ್ ಲಕ್ಷ್ಮಣ್ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಎರಡು ಜನ ಸರಳ ಸಜ್ಜನಿಕೆಯ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗಡೆ ಮತ್ತು ಎಸ್ ಎಂ ಕೃಷ್ಣ ಇಬ್ಬರಲ್ಲೂ ಕೂಡ ಒಂದೇ ರೀತಿಯ ಹೊಂದಾಣಿಕೆ ಇದ್ದವರು. ಯಾವತ್ತೂ ಕೂಡ ಯಾರಿಗೂ ನೋವಾಗದ ರೀತಿ ರಾಜಕಾರಣ ಮಾಡಿಕೊಂಡವರು. ರಾಜಕಾರಣದಲ್ಲಿ ಅನೇಕ ಕಷ್ಟ ಅನುಭವಿಸಿದವರು. ಇವರು ಅಧಿಕಾರದಲ್ಲಿ ರಾಜ್ಕುಮಾರ್ ಅಪಹರಣವನ್ನು ವೀರಪ್ಪನ್ ಮಾಡಿರುವುದು ಇವೆಲ್ಲ ಎಲ್ಲ ನೋವು ಇದ್ದರೂ ಎಸ್ ಎಂ ಕೃಷ್ಣ ಅವರು ನಗು ನಗುತ್ತಾ ಇದ್ದೇ ಕೆಲಸ ಮಾಡಿದವರು ಎಂದು ಹೇಳಿದರು.
ಕೆ ಬಹಳ ಇದೆ, ಅಷ್ಟಿಷ್ಟು ಅಂತಲ್ಲ. ನಮ್ಮ ರಾಜ್ಯದಲ್ಲಿ ಎರಡು ಜನ ಸರಳ ಸಜ್ಜನಿಕೆ ಮುಖ್ಯಮಂತ್ರಿಗಳು ಸೇಮ್ ಈಕ್ವಲ್ ಆಗಿ ಕಾಣ್ತಾ ಇದ್ವಿ ಅಂದರೆ ಒಬ್ಬ ರಾಮಕೃಷ್ಣ ಹೆಗ್ಡೆಯವರು ಮತ್ತು ಎಸ್ ಎಂ ಕೃಷ್ಣ ಅವರು. ಅವರಿಬ್ಬರಲ್ಲೂ ಕೂಡ ಒಂದು ಒಂದು ರೀತಿಯಾದಂಥ ಹೊಂದಾಣಿಕೆ ಆದಂಥ ಒಂದು ಸ್ವಭಾವ ಇದೆ. ಅವರು ಯಾವುದೇ ಒಬ್ಬ ವಿರೋಧ ಪಕ್ಷದ ರಾಜಕಾರಣಿಗೂ ಕೂಡ ನೋವನ್ನು ನಡೆ ನೋವನ್ನು ನೋವಾಗದ ರೀತಿಯಲ್ಲಿ ಮಾತಾಡಿ ರಾಜಕಾರಣ ಮಾಡ್ಕೊಂಬಂದಂಥ ಒಬ್ಬ ರಾಜ ಅವರು ಬಹಳ ವಿದ್ಯಾವಂತರು ಆಗಿದ್ದರು. ಅವರ ರಾಜಕೀಯ ಜೀವನ ಇಂಡಿಪೆಂಡೆಂಟ್ ಆಗಿ ನಾನು ಮೊನ್ನೆ ಕೇಳ್ತಾ ಇದ್ದೆ, ದೇವೇಗೌಡರು ಮತ್ತು ಅವರಿಬ್ಬರು ಒಂದೇ ಸಲ ಇಂಡಿಪೆಂಡೆಂಟ್ ಆಗಿ ಗೆದ್ದು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅಲ್ಲಿಂದ ಅವರ ಪಯಣ ತಿರುಗಿ ನೋಡಲೇ ಇಲ್ಲ. ಅವರು ಕೊಟ್ಟಂಥ ಕೊಡುಗೆಗಳು ಅನೇಕ ಮೈಲಿಗಲ್ಲುಗಳನ್ನ ಬಿಟ್ಟು ಹೋಗಿದ್ದಾರೆ. ಏನು ಎಂಗಲ್ ಹನುಮಂತಯ್ಯನವರು ಸಾಗಿದಂಥ ದಾರಿನಲ್ಲಿ ಅವರು ನಡ್ಕೊಂಡು ಬಂದಂಥ ದಾರಿ ಅದೇ ರೀತಿಯಾದಂಥ ಅನೇಕ ಕೊಡುಗೆಗಳನ್ನ ಎಸ್ ಎಂ ಕೃಷ್ಣ ಅವರು ಬಿಟ್ಟು ಹೋಗಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕಂತೂ ತುಂಬ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟಂಥ ಯಾರು ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು ಎಸ್ ಎಂ ಕೃಷ್ಣ ಅವರು ಅಂತ ಹೇಳಬೇಕಾಗುತ್ತೆ. ಈಗ ತಾನೇ ನಮ್ಮ ಜನರಲ್ ಸೆಕ್ರೆಟರಿ ರಘು ಅವರು ಹೇಳ್ತಾ ಇದ್ರು ಅನೇಕ ವಿಚಾರಗಳು. ಆದ ಹಾಗೆ ಬೆಂಗಳೂರು ಬೆಳೀಲಿಕ್ಕಾಗಲಿ, ನಮ್ಮ ಅವರು ಅದೇ ರೀತಿ ರಾಜಕೀಯದಲ್ಲೂ ಅಷ್ಟೇ ಕಷ್ಟಗಳನ್ನ ಅನುಭವಿಸಿದಂಥ ರಾಜಕಾರಣಿ ಅಂದರೆ ಎಸ್ ಎಂ ಕೃಷ್ಣ ಅವರೊಬ್ಬರೇನೆ. ಬರಗಾಲ ಬಂದಿದ್ದು, ವೀರಪ್ಪನ ಅಪಹರಣ ಆಗಿದ್ದು, ಇಂಥವನ್ನೆಲ್ಲವನ್ನೂ ಕೂಡ ಅಲ್ಲ ಅಲ್ಲ ವೀರಪ್ಪನ ರಾಜ್ಕುಮಾರ್ನ ಅಪಹರಣ ಮಾಡಿದ್ದು, ಇವೆಲ್ಲ ವಿಚಾರಗಳಲ್ಲಿ ನೊಂದು ಎಷ್ಟೇ ನೋವಿದ್ರೂ ಕೂಡ ನಗನಗ್ತ ರಾಜಕಾರಣವನ್ನು ಮಾಡಿಕೊಂಡು ರಾಜ್ಯವನ್ನು ಒಂದು ಬಹಳ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಲೇಬೇಕು ಅಂತ ಕನಸು ಕಟ್ಟಿ ಬೆಳೆಸಿದಂಥ ಒಬ್ಬ ಮಹಾನ್ ನಾಯಕನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅವರ ಮಾರ್ಗದರ್ಶನ ನಮಗೆಲ್ರಿಗೂ ಇರಲಿ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎಚ್ ಕೆ ಜವರೇಗೌಡ ಮಾತನಾಡಿ, ಎಸ್ ಎಂ ಕೃಷ್ಣ ಅವರಿಗೆ ಗೌರವ ಕೊಡುವುದು ನಮ್ಮ ಆದ್ಯ ಕರ್ತವ್ಯ. ಭಾರತ ಕಂಡಂತಹ ಅಪರೂಪದ ರಾಜಕಾರಣಿ, ಕ್ರಿಯಾಶೀಲ ರಾಜಕಾರಣಿ ಎಂದರೆ ತಪ್ಪಾಗಲಾರದು. ದೇವರಾಜು ಅರಸು ಸಿಎಂ ಆಗಿದ್ದಾಗ ಇವರು ಕೈಗಾರಿಕಾ ಮಂತ್ರಿ ಆಗುತ್ತಾರೆ. ಇವರು ರಾಜಕಾರಣಿಗಳಿಗೆ ಆದರ್ಶ ವ್ಯಕ್ತಿ ಎಂದು ಹೇಳಿದರು.
ಭಾರತ ಕಂಡಂಥ ಅಪರೂಪದ ರಾಜಕಾರಣಿ, ಯಾವುದೇ ಸಂದರ್ಭದಲ್ಲೂ ಸ್ಥಿಮಿತವನ್ನು ಕಳೆದುಕೊಳ್ಳದೆ ವಿವೇಚನಾಪೂರ್ವಕವಾಗಿ ತೀರ್ಮಾನಗಳನ್ನು ಮಾಡಿದಂಥ ಯಾವುದಾದ್ರು ರಾಜಕಾರಣಿ ಇದ್ದರೆ ಅದು ಎಸ್ ಎಂ ಕೃಷ್ಣರು. ಅನೇಕ ಪಾಶ್ಚಾತ್ಯ ದೇಶಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ. ಅಲ್ಲಿ ಹೇಳುವಂಥ ಹೆಸರು the Silicon Valley of India is Bangalore, the instigator and promoter of Bangalore is S M Krishna. ಅದು ಶಾಶ್ವತವಾದಂಥ ಒಂದು ಕೊಡುಗೆ ಅವರು ಕೊಟ್ಟಂಥದ್ದು. ಜೊತೆಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯಂಗ್ಸ್ಟರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜಾನ್ ಎಫ್ ಕೆನಡಿ ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದರು. ಆ ಚುನಾವಣೆಯಲ್ಲಿ ಜಾನ್ ಎಫ್ ಕೆನಡಿ ಅವರ ಪರವಾಗಿ ಕೃಷ್ಣ ಅವರು ಕ್ಯಾನ್ವಾಸ್ ಮಾಡಿದರು. ಅವ್ರಿಗೊಂದು ಪತ್ರ ಬರೆದಿದ್ದಾರೆ ಜಾನ್ ಎಫ್ ಕೆನಡಿ ಅವರು, ನೀವು ಉದೋನ್ಮುಖವಾದಂಥ ನಾಯಕರಾಗ್ತೀರಿ, ನಿಮ್ಮಲ್ಲಿ ಕ್ರಿಯಾಚಲಿತೆ ಇದೆ, ನಿಮ್ಮಲ್ಲಿ ಕಮಿಟ್ಮೆಂಟ್ ಇದೆ ಅಂತಕ್ಕಂಥ ಅಂಶವನ್ನು ಅವರು ಆ ಪತ್ರದಲ್ಲಿ ತಿಳಿಸಿದ್ದಾರೆ ಜಾನ್ ಎಫ್ ಕೆನಡಿ ಅವರು. ಅದಾದ ನಂತರ ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ ಆಯ್ಕೆ ಆಗ್ತಾರೆ ಅದಾದ ನಂತರ ಅರವತ್ತೆಂಟರಲ್ಲಿ ಅರವತ್ತೇಳರಲ್ಲಿ ಸೋಲ್ತಾರೆ ಅವರು, ಮದ್ದೂರಲ್ಲಿ ಸೋಲ್ತಾರೆ. ಅರವತ್ತೆಂಟರಲ್ಲಿ ನಡೆದಂಥ ಮಂಡ್ಯದ ಲೋಕಸಭಾ ಚುನಾವಣೆಯಲ್ಲಿ, ಉಪಚುನಾವಣೆಯಲ್ಲಿ ಇವ್ರನ್ನ ಗೆಲ್ಲಿಸ್ತಾರೆ. ನಂತರ ಪಾರ್ಲಿಮೆಂಟರಿ ಅಫೇರ್ಸಲ್ಲಿ ಇವರ ಸಂಸತ್ನಲ್ಲಿ ನಡವಳಿಕೆಗಳು ಮತ್ತು ಅವರ ಕಾರ್ಯಚಟುವಟಿಕೆಗಳನ್ನು ಗಮನಿಸಿದಂಥ ಇಂದಿರಾ ಗಾಂಧಿಯವರು ತುಂಬ ಆಪ್ತರಾಗ್ತಾರೆ. ಇವರು ಇವರು ಅವರಿಗೆ ಆಪ್ತರಾಗ್ತಾರೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇವರು ಕೈಗಾರಿಕಾ ಸಚಿವರಾಗ್ತಾರೆ ಕೈಗಾರಿಕಾ ಸಚಿವರಾಗ್ತಾರೆ. ಯಾವತ್ತೂ ಸಹ ಕೃಷ್ಣ ಅವರ ನಡವಳಿಕೆ ಜನಸಾಮಾನ್ಯರಿಗೆ ಮತ್ತು ವಿಶೇಷವಾಗಿ ರಾಜಕಾರಣಿಗಳಿಗೆ.
ಶ್ರದ್ಧಾಂಜಲಿ ಸಭೆಯಲ್ಲಿ ಮಾಜಿ ಶಾಸಕ B V Karigowda, H P Mohan, Shivappa, Gopal, Vishwanath, Ashok, Balashankar, Devappa Malligewal, Raghu Dasarakoppalu, Kadagadi Fair Saheb, Muniswamy, youth Congress ಜಿಲ್ಲಾಧ್ಯಕ್ಷ ರಂಜಿತ್ ಗೊರೂರು ಇತರರು ಉಪಸ್ಥಿತರಿದ್ದರು. ಶಾಲೆಗಳಿಗೆ ಮಕ್ಕಳನ್ನು ಅಂಕ ಗಳಿಕೆಗೆ ಮಾತ್ರ ಸೇರಿಸುವ ಪೋಷಕರ ಮನಸ್ಥಿತಿ ಬದಲಾಗಬೇಕು. ಪೋಷಕರು ಓದುವುದರ ಜೊತೆಗೆ ಕ್ರೀಡೆಗೂ ಕೂಡ ಮಕ್ಕಳಿಗೆ ಸಮಯ ಕೊಡಬೇಕು ಎಂದು ಟೈಮ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಸಲಹೆ ನೀಡಿದರು. ವಿಜಯನಗರ ಬಡಾವಣೆಯಲ್ಲಿರುವ ಟೈಮ್ಸ್ ಅಂತಾರಾಷ್ಟ್ರೀಯ ಶಾಲಾ ಆವರಣದಲ್ಲಿ ಶನಿವಾರ ನಡೆದ ಟೈಮ್ಸ್ ಕ್ರೀಡಾ ಅಕಾಡೆಮಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪೋಷಕರು ತಮ್ಮ ಶಾಲೆಗೆ ಮಕ್ಕಳನ್ನು ಸೇರಿಸುವ ವೇಳೆ ಕೇವಲ ಶೈಕ್ಷಣಿಕ ಗುಣಮಟ್ಟದ ಬಗ್ಗೆ ಮಾತ್ರ ಪರಿಶೀಲನೆ ಮಾಡುತ್ತಾರೆ. ತಮ್ಮ ಮಕ್ಕಳನ್ನು ಹೇಗಾದರೂ ಮಾಡಿ ಶೇಕಡ ನೂರರಷ್ಟು ಅಂಕ ಗಳಿಸುವಂತೆ ಮಾಡಿ ಎಂದಷ್ಟೇ ಹೇಳುತ್ತಾರೆ. ಶಿಕ್ಷಣಕ್ಕೆ ಮಾತ್ರ ಒತ್ತು ನೀಡುತ್ತಾರೆ. ತಮ್ಮ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಜಿಲ್ಲೆಗೆ ಅತಿ ಹೆಚ್ಚು ಅಂಕ ಪಡೆದು ಪತ್ರಿಕೆಗಳಲ್ಲಿ ಮಕ್ಕಳ ಭಾವಚಿತ್ರ ಬಂದರೆ ಅಷ್ಟೇ ಸಾಧನೆ ಎಂದುಕೊಳ್ಳುತ್ತಾರೆ. ಒಳ್ಳೆಯ ಅಂಕ ಗಳಿಕೆ ಮಾಡಿದರೆ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ ಎಂದು ಭಾವಿಸುತ್ತಾರೆ. ಈ ಕಲ್ಪನೆಯಿಂದ ಪೋಷಕರು ಹೊರಬರಬೇಕಾಗಿದೆ. ಮಕ್ಕಳನ್ನು ಶಿಕ್ಷಣದ ಜೊತೆ ಜೊತೆಗೆ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಪೋಷಕರು ಪ್ರೋತ್ಸಾಹಿಸಬೇಕು. ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳು ಸೋಲು ಗೆಲುವುಗಳನ್ನು ಕ್ರೀಡೆಯಲ್ಲಿ ಕಾಣಬೇಕು. ಆಗ ಮಾತ್ರ ಜೀವನದಲ್ಲಿ ಮುಂದೆ ಬರುವ ಸವಾಲುಗಳನ್ನು ಎದುರಿಸಲು ಸಾಧ್ಯ. ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಬೌದ್ಧಿಕವಾಗಿ ಹಾಗೂ ಮಾನಸಿಕವಾಗಿ ಗಟ್ಟಿಯಾಗಿ ಬೆಳೆಯಲು ಸಹಕಾರಿಯಾಗಲಿದೆ. ಶಾಲಾ ಹಂತದಲ್ಲಿ ಮಕ್ಕಳನ್ನು ಕ್ರೀಡಾ ಚಟುವಟಿಕೆಗಳಿಗೆ ಭಾಗವಹಿಸುವಂತೆ ಮನೆಗಳಲ್ಲಿ ಹಾಗೂ ಶಾಲೆಗಳಲ್ಲಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ಪೂರ್ಣವಾದ ಶಿಕ್ಷಣ ಅಂದ್ರೆ ಏನು ಅನ್ನೋ ಪ್ರಶ್ನೆ ಪ್ರತಿ ಬಾರಿ ಶಾಲೆ ಮಾಡಿದಾಗ ನಮಗ್ ನಾವೇ ಕೇಳ್ಕೊತಾ ಇದ್ವಿ. What's the meaning of quality education? Everybody speaks about the thing you have to give a quality education. ನೀವೊಂದು ತುಂಬಾ ಉತ್ತಮವಾದ ಎಜುಕೇಶನ್ ಕೊಡಬೇಕು ಒಂದು ಸ್ಕೂಲ್ನಲ್ಲೇನೋ ಪ್ರತಿಯೊಬ್ಬರಿಗೂ ಕನಸಿರುತ್ತೆ. ಪ್ರತಿ ಪೇರೆಂಟು ಆ ಭಾವನೆಯಿಂದನೇ ಈ ಶಾಲೆಗಳಿಗೆ ಸೇರಿಸಿರ್ತಾರೆ. ಸರ್, ಒಂದು ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡಿ ಸರ್, ಇನ್ನೂ ಐದು ಸಾವಿರ ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ನಾವು ಕೊಡ್ತೀವಿ, ಕ್ವಾಲಿಟಿ ಕೊಡಿ, ಕ್ವಾಲಿಟಿ ಕೊಡಿ ಅಂತ. So every time I am myself I am always recurring and once again pressing myself ಏನಂದ್ರೆ, what's the meaning of quality ಅಂತ. ಅಂದ್ರೆ ಈ ಕ್ವಾಲಿಟಿ ಅಂದ್ರೆ ಯಾವ ರೂಪದಲ್ಲಿ ಕೊಡಬೇಕು ಅಂತ ಪ್ರತಿ ಬಾರಿ ಪ್ರಶ್ನೆ ಕೇಳ್ಕೊತಾ ಇರ್ತೀನಿ. ಕೆಲವು ಪೇರೆಂಟ್ಸ್ ನೋಡಿದಾಗ ಅನ್ಸುತ್ತೆ ಅವ್ರು ಸೇರ್ಸೋದೇನೆ ಮಾರ್ಕ್ಸ್ ಓರಿಯೆಂಟೆಡ್ ಆಗಿ, ಸರ್ ಏನಾದ್ರೂ ಮಾಡಿ ನನ್ನ ಮಗನ್ನ ನೈಂಟಿ ಏಟ್ ನೈಂಟಿ ನೈನ್ ತೆಗ್ಸಿ ಅಂತ. So that's a common trend. Every every schools are doing the same thing because of your pressurize. So not all school owners are really stick on to the academics, but the thing every time parents, you people are pressurizing towards only some marks ಬೇಕು, ನಾ ಆ ಸ್ಕೂಲ್ನಲ್ಲಿದ್ದಾಗ ಅಷ್ಟು ತೆಗೀತಿದ್ದ, ಟೆಂತ್ ಅಲ್ಲಿ ಇಷ್ಟು ಪರ್ಸೆಂಟೇಜು. ಪ್ರತಿಯೊಬ್ರು ಸ್ಕೂಲಿಗೆ ಸೇರಿಸೋದು ಟೆಂತ್ ಮಾರ್ಕ್ಸ್ ಕಾರ್ಡ್ ನ ಯಾವ ಪೇಪರ್ ಅಲ್ಲಿ ಯಾರು ದೊಡ್ಡದಾಗಿ ಹಾಕ್ಸಿರ್ತಾರೆ, ಪಿ ಯು ಕಾಲೇಜ್ನಲ್ಲಿ ಯಾರು ತುಂಬಾ ರ್ಯಾಂಕಿಂಗ್ ಜಾಸ್ತಿ ಆಗಿರ್ತಾರೆ, ಆ ಕಾಲೇಜ್ ಚೆನ್ನಾಗಿದೆ ಅನ್ನೋದು ಒಂದ್ ಮಟ್ಟದ ಟ್ರೆಂಡ್. ಈ ಸ್ಕೂಲ್ಸಿಗೆ ಬಂದಾಗ every parent are expecting, sir ಮಗು ಸ್ಕೂಲ್ನಲ್ಲಿ ಇಂಗ್ಲಿಷ್ ಮಾತಾಡ್ಸಿ ಸರ್, ನಮ್ಗೆ ಇನ್ನೂ ಐದು ಸಾವಿರ ಜಾಸ್ತಿ ಕೊಡ್ತದಾಗ್ಲಿ, ನಮ್ಮ ಮಗು ಇಂಗ್ಲೀಷ್ನಲ್ಲೇ ಮಾತಾಡಬೇಕು, ಇಂಗ್ಲೀಷ್ನಲ್ಲೇ ಬೈಬೇಕು ಅನ್ನೋದು. So that's an even especially in India that trending is going like anything. So ಎಲ್ಲಾರನ್ನೂ ಇಂಗ್ಲೀಷ್ನಲ್ಲೇ ಮಾತಾಡಿಸ್ಬೇಕು ಅನ್ನೋ ಒಂದು ಹಂಬಲ ತಪ್ಪು ಅಂತಲ್ಲ. That's an universal language, we must accept it. ಅದನ್ನ ಒಪ್ಕೊಂಡಿದೀವಿ. ಕಾರಣ ಪ್ರಪಂಚದ ಜೊತೆ ನಾವು ಗ್ಲೋಬಲೈಸೇಷನ್ ಆಗಿದ್ದೀವಿ, ಪ್ರಪಂಚಕ್ಕೆ ಎಕ್ಸ್ಪೋಸ್ ಆಗಿದ್ದೀವಿ. ನಾವು ಪ್ರಪಂಚ ಒಂದು ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ ಅನ್ನ ಸಾಮಾನ್ಯವಾಗಿ ಕಲಿಬೇಕಾಗಿದೆ, ಅದು ತೊಂದರೆ ಇಲ್ಲ, ಅದನ್ನು ಕೂಡ ಕಲಿತಿದ್ದೀವಿ. ಎಲ್ಲ ಶಾಲೆಗಳು ಪ್ರಯತ್ನ ಪಡ್ತಾ ಇದೆ. ಇದನ್ನ ಹೊರತಾಗಿ ನಿಜವಾಗ್ಲೂ ಬೇಕಾಗಿದ್ದ ಎಜುಕೇಶನ್ ಏನು ಅಂದ್ರೆ, ಹಿಂದಿನ ಜನರೇಷನ್ಗೆ ಸಿಕ್ಕಿದಂತ ಕ್ವಾಲಿಟಿ ಆಫ್ ಹೆಲ್ತ್ ಈಗಿನ ಜನರೇಷನ್ಗೆ ಸಿಗ್ತಾ ಇಲ್ಲ. ಇನ್ ಮುಂದಕ್ಕೆ ಗೊತ್ತಾಗತ್ತೆ ಯಂಗ್ಸ್ಟರ್ಸ್ಗಳು ಏನು ಇರೋದಿದ್ದಾರೋ definitely they will suffer because our food routine, our life style. So ನಮ್ಮ ಎಲ್ಲ ಜೀವನ ಶೈಲಿಗಳು ಅದನ್ನ ತಳಕಂಪಳಕ ಮಾಡುವಷ್ಟು ಕೆಟ್ಟದಾಗಿ ಪರಿವರ್ತನೆ ಆಗ್ತಾ ಇದೆ. ಅದ್ರಲ್ಲಿ ಒಂದು ಹಂಬಲ ಇತ್ತು, ಇಷ್ಟೊಂದು ಎಜುಕೇಶನ್ ಕೊಡ್ಬೇಕೆ, ಇಷ್ಟು ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ರೆ ಸಾರ್ಥಕ ಅನ್ಸೋದು ಕಂಪ್ಲೀಟ್ ಫುಲ್ಫಿಲ್ ಆಗ್ಬೇಕು ಅಂತಾಗ ಅವಾಗ ನಿಜವಾಗ್ಲೂ ನಮ್ಮನ್ನ ನಾವು, ನಾನಾಗ್ಲಿ ಸುರೇಂದ್ರ ಆಗ್ಲಿ, ಇಡೀ ನನ್ನ ಟೀಮ್ ಎಲ್ಲಾ ಟಾರ ಅನ್ಕೋತಿದ್ವಿ, ಒಂದು ಒಳ್ಳೆ ಸ್ಪೋರ್ಟ್ಸ್ ಅನ್ನ ಮಕ್ಳಿಗೆ ಕೊಡಬೇಕು, ಕ್ರೀಡೆ ಅನ್ನೋದು ತುಂಬಾ ಮುಖ್ಯ ಅಂತ ಹೇಳಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು, ಫುಟ್ಬಾಲ್ ತರಬೇತಿದಾರ ಕೃಷ್ಣ, ಕ್ರಿಕೆಟ್ ತರಬೇತಿದಾರ ಎಚ್ ಆರ್ ನರಸಿಂಹ, ಖಾಸಗಿ ಶಾಲೆಗಳ ಸಂಘದ ಅಧ್ಯಕ್ಷರಾದ ಶಿವರಾಮೇಗೌಡ, ಜಾಗದ ಮಾಲೀಕರಾದ ಹರೀಶ್, ವಿಶ್ವನಾಥ್, ಶಾಲೆಯ ಮುಖ್ಯ ಶಿಕ್ಷಕಿ ಬೇಸ್ಲಿ ಶ್ಯಾಮ್ ಇತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯದ ನವೀಕರಣ ಮತ್ತು ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಕೇಂದ್ರ ಶಿಕ್ಷಣ ಸಚಿವರಿಗೆ ಸಂಸದ ಶ್ರೇಯಸ್ ಪಟೇಲ್ ಮನವಿ. ಕಾಡಾನೆ ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿ ಐದನೇ ದಿನಕ್ಕೆ ಕಾಲಿಟ್ಟ ಪ್ರತಿಭಟನೆ.
ಮತ್ತು ಅರಕಲಗೂಡು ತಾಲೂಕು ಕಚೇರಿ ಆವರಣದಲ್ಲೇ ಸ್ಥಳೀಯರ ಹೊಡೆದಾಟ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.